ನಮಸ್ಕಾರ ವೀಕ್ಷಕರೇ, ನಮ್ಮ ಸವಿರುಚಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ಫ್ರೈಡ್ ರೈಸ್ ಮಾಡೋದನ್ನು ತೋರ್ಸಾಕತ್ತೀನಿ. ಭಾಳ ಸರಳ ಐತೆ ನೋಡ್ರಿ ಮಾಡೋದು ವಿಧಾನ. ಹೆಂಗೆ ಭಾಳ ಕಡಿಮೆ ಮಸಾಲೆ ಬಳಸಿ, ಮಸಾಲೆನೇ ಬಳಸೇ ಇಲ್ಲ ಭಾಳ ಅಂತ ಫ್ರೈಡ್ ರೈಸ್ ಮಾಡೋದನ್ನು ಮನೆಯ ಒಳಗನ ಈಸಿಯಾಗಿ ಹೆಂಗೆ ಮಾಡೋದನ್ನು ತೋರಿಸ್ತೀನಿ ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನೀವು ಕೂಡ ರೆಸಿಪಿ ಮಾಡಿ ಟೇಸ್ಟ್ ಹೆಂಗೈತೆ ಅಂತ ಹೇಳ್ರಿ ನನಗೆ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ನೋಡ್ರಿ: carrot, beans, capsicum, cabbage, pepper powder, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಸಣ್ಣದಾಗಿ ಹೆಚ್ಚಿರು ಇಟ್ಕೊಂಡಿರುವಂಥ ಈರುಳ್ಳಿ, ಆಮೇಲೆ ಕೊತ್ತಂಬರಿ.
1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಬಿಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೀನ್ಸು, ಯಾಕಂದ್ರೆ ಬೀನ್ಸು ಸ್ವಲ್ಪ ಹೊತ್ತು ಬೇಗ ಬೇಯಲ್ಲ, ನಿಧಾನಕ್ಕೆ ಸ್ವಲ್ಪ ಬಿರುಸಿರ್ತದಲ್ರಿ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಬೀನ್ಸ್ ಫಸ್ಟ್ ಹಾಕ್ಬೇಕು ಎಣ್ಣೆ ಒಳಗನ. ಈಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕ್ಯಾರೆಟನ್ನು ಹಾಕ್ತಾ ಇದ್ದೀನಿ. ಬೀನ್ಸ್ ಮತ್ತು ಕ್ಯಾರೆಟ್ ಭಾಳ ಹೊತ್ತು ಬೇಯಕ್ಕೆ ಟೈಮ್ ಬೇಕ್ರಿ ಅದಕ್ಕೆ. ಅದಕ್ಕೆ ಫಸ್ಟ್ ಹತ್ರನ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ಕೋರಿ ಒಂದು ಸ್ವಲ್ಪ, ಅಂದ್ರೆ ಲಘುನ ಮೆತ್ತಗಾಗ್ತಾವು. ನಾ ಹಸಿ ಮೆಣಸಿನ್ಕಾಯಿ ಹಿಂಗೆ ಉದ್ದುದ್ಕ ಕಟ್ ಮಾಡ್ಕೊಂಡೀನಿ, ಯಾಕಂದ್ರೆ ಸಣ್ಣ ಹುಡುಗರು ಬಾಯಾಗ ಬಂದು ಅಂದ್ರೆ ತಿನ್ನಕ್ಕಾಗಂಗಿಲ್ಲ. ಬೀನ್ಸ್ನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿರ್ತೇವಲ್ರಿ, ಮತ್ತು ಗೊತ್ತಾಗೋದಿಲ್ಲ. ಅದಕ್ಕೆ ಹಸಿ ಮೆಣಸಿನ್ಕಾಯಿ ಉದ್ದುದ್ಕ ಕಟ್ ಮಾಡಿ ಹಾಕೋರಿ. ಸಣ್ಣ ಮಕ್ಕಳಿಗೆ ಬಾಯಾಗ ತೆಗಿಲಿಕ್ಕೆ ಬರ್ತದ, ಬಾಯಾಗ ಬರೋದಿಲ್ಲ ಅಂದ್ರೆ. ಮತ್ತು ಕ್ಯಾರೆಟ್ ಏನೈತಲ್ರಿ, ಗಜ್ರಿ ಒಂದು ನಿಮಿಷ ಎಣ್ಣೆ ಒಳಗೆ ಹುರ್ಕೋಬೇಕು ನೋಡ್ರಿ. ಇಷ್ಟು ಹುರಿದವು ನೋಡ್ರಿ, ಹಿಂಗೆ ಹುರಿದ್ರೆ ಸಾಕು ನೋಡ್ರಿ. ಮತ್ತು ಮೆಣಸಿನ್ಕಾಯಿ ನೋಡ್ರಿ, ಮಾಡಿ ಇಟ್ಕೊಂಡು ಬೇಕಂದ್ರೆ ಸಣ್ಣಂಗೆ ಹಾಕೋಬೋದು. ಎಲ್ಲ ಕಲರ್ ಕಲರ್ ದಪ್ಪ ಮೆಣಸಿನ್ಕಾಯಿ ಸಿಗ್ತಲ್ಲ, ಅದನ್ನು ಹಾಕೋಬೋದು ರೀ ನೀವು ಬೇಕಂದ್ರೆ. ಈಗ ಕ್ಯಾಬೇಜ್ ಹಾಕ್ತೀನಿ ನೋಡ್ರಿ. ದಪ್ಪ ಮೆಣಸಿನ್ಕಾಯಿ ಹಾಕೀನಿ ರೀ, ಕ್ಯಾಬೇಜ್ ಹಾಕಾಕತ್ತೀನಿ ನೋಡ್ರಿ. ಈಗ ಈರುಳ್ಳಿ ಹಾಕ್ತೀನಿ ನೋಡ್ರಿ, ಸಣ್ಣಂಗೆ ಹೆಚ್ಚಿಟ್ಕೊಂಡಿದ್ದು. ಸಾಮಾನ್ಯವಾಗಿ ಎಲ್ಲ ಒಗ್ಗರಣೆಗೆ ಫಸ್ಟ್ ಉಳ್ಳಾಗಡ್ಡಿನ ಹಾಕ್ತೇವ್ರಿ. ಇದಕ್ಕೆ ಮ್ಯಾಕ್ ಹಾಕಾಕತ್ತೀನ, ಯಾಕಂದ್ರೆ ಭಾಳ ತನಕ ಫ್ರೈ ಆಗಬಾರದ್ರಿ ಅವು, ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಇರ್ಬೇಕು. ಅದ್ರ ಸಂಬಂಧ ಉಳ್ಳಾಗಡ್ಡಿ ಲಾಸ್ಟಿಗೆ ಹಾಕೋತೀನಿ ರೀ ನಾನು. ಈಗ ಸಣ್ಣದಂಗೆ ಹೆಚ್ಚಿಟ್ಕೊಂತ ಕೊತ್ತಂಬರಿ, ಆಮೇಲೆ ಉಳ್ಳಾಗಡ್ಡಿ ತಪ್ಪಲು ಇರ್ತೈತಲ್ಲ, ಸ್ಪ್ರಿಂಗ್ ಆನಿಯನ್ ಅಂತ ಕರೀತಾರ್ರಿ ಇಂಗ್ಲೀಷ್ನಾಗ, ಅದನ್ನ ಹಾಕಾಕತ್ತೀನಿ ನೋಡ್ರಿ. ಸುಮ್ ಚಂದ ಕಾಣಿಸ್ಲಕ್ ಹಾಕ್ತೀನಿ ರೀ. ಇದ್ರೆ ಹಾಕೋರಿ, ಇರ್ಲಿಲ್ಲ ಅಂದ್ರೆ ಕೊತ್ತಂಬರಿ ಅಷ್ಟೇ ಹಾಕೋರಿ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ ನೋಡ್ರಿ. ಉಪ್ಪು ಮೊದ್ಲ ಹಾಕ್ಬಾರ್ದ್ರಿ, ಯಾಕಂದ್ರೆ ಉಪ್ಪು ಹಾಕಿದ್ರೆ ಕಾಯಿಪಲ್ಯ ನೀರು ಬಿಟ್ಕೊಂಡು ಬಿಡ್ತೈತಿ, ಅನ್ನ ಉದುರಾಗಂಗಿಲ್ಲ, ಮೆತ್ತಗೆ ಮೆತ್ತಗಾಕತಿ. ಲಾಸ್ಟಿಗೆ ಉಪ್ಪು ಹಾಕ್ಬೇಕ್ರಿ. ಹಾಕಿ ಒಂದು ಸತಿ ಪಟ್ನ ತಿರುಗಾಡಿ ಕಲ್ಸ್ಕೊಂಡು ಉಪ್ಪು ಎಲ್ಲ ಕಡೆ ಚಂದಂಗೆ ಮಿಕ್ಸ್ ಆಗಂಗೆ ಕಲ್ಸ್ಕೊಂಡು ಈಗ ಮೊದ್ಲ ನಾ ಅನ್ನ ಮಾಡಿಟ್ಕೊಂಡಿದ್ನಲ್ರಿ, ಈ ಅನ್ನ ಅದಕ್ಕೆ ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ. ಬಾಸ್ಮತಿ ಮತ್ತು ನಾರ್ಮಲ್ ಅನ್ನ ಎರಡೂ ಮಿಕ್ಸ್ ಮಾಡೀನಿ ನಾ. ನೀವು ಬರೀ ಬಾಸ್ಮತಿ ಏನೇ ಮಾಡ್ಕೋರಿ, ಇಲ್ಲಾಂದ್ರೆ ನಾರ್ಮಲ್ ಅನ್ನ ಅಕ್ಕಿ ಬಳಸ್ತೀವಲ್ರಿ ಮನ್ಯಾಗ ನಾವು ಯಾವ್ದು ಬಳಸ್ತಿರ್ತೀವಲ್ರಿ ಅದನ್ನಾರ ಮಾಡ್ಕೋರಿ. ಹಿಂಗೆ ಚಂದಂಗಿ ಗಂಟು ಇರ್ಲಾರ್ದಂಗೆ ಒಡ್ಕೊಂಡೀನಿ ರೀ. ಒಡ್ಕೊಂಡು ಹಿಂಗೆ ಹಾಕ್ತೀನಿ ನೋಡ್ರಿ. ಎಲ್ಲನೂ ಕೈಲೇನೆ ಹಾಕ್ತೀನಂತ ಅನ್ಕೋಬ್ಯಾಡ್ರಿ. ಕೈ ತಾಗಿದ್ರನ ಅಡುಗೆ ರುಚಿ ಹೆಚ್ಚಾಗ್ತೈತಿ. ಅದಕ್ಕೆ ನಮ್ಮ ಹಿಂದ್ಕಿನ ಕಾಲದ ಹಿರಿಯರು ಕೈಲೇನ ಮಾಡ್ತಿದ್ರು, ಅದ್ರ ರುಚಿನ ಬೇರೆ ಇರ್ತಿತ್ತು. ಈಗೆಲ್ಲ ಹೈಜೆನಿಕ್ ಅಂತ ಹೇಳಿ ಚಮಚ ಅದು ಇದು ಬಳಸ್ತಾರ. ಚಂದಂಗಿ ಅಡುಗೆ ಮಾಡೋ ಹೊತ್ನಾಗ ಕೈ ತೊಳ್ಕೊಂಡು ಕೈಲೇನ ಮಾಡ್ರಿ. ಈಗ ಬೇಕಾಗಿರುವಂಥ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಪೆಪ್ಪರ್ ಪೌಡರ್, ಕರಿ ಮೆಣಸಿನ ಪೌಡರ್ ನೋಡ್ರಿ. ಈ ಅನ್ನಕ್ಕಂತೂ ಇದು ಬೇಕಾ ಬೇಕ್ರಿ. ಇದನ್ನ ಸ್ವಲ್ಪ ಹಿಂಗೆ ಮಾಡಿಟ್ಕೊಂಡೀನಿ, ಪುಡಿ ಮಾಡಿಟ್ಕೊಂಡೀನಿ. ಒಂದು 8ರಿಂದ 10 ಹಾಕೋರಿ ಸಾಕು. ಈಗ ನೋಡ್ರಿ ಚಂದಂಗಿ ಮಿಕ್ಸ್ ಮಾಡ್ಕೊಂಡೀನಿ ನಾನು. ನೀವು ಚಂದಂಗಿ ಮಿಕ್ಸ್ ಮಾಡ್ಕೋರಿ. ನೋಡಿರಿ ಇಲ್ಲ, ಇದಕ್ಕೆ ನಾ ಯಾವುದೂ ಮಸಾಲೆ ಬಳಸಿಲ್ಲ ರೀ ನೋಡ್ರಿ. ಯಾವುದು ಗರಂ ಮಸಾಲ ಹಾಕಿಲ್ಲ, ಏನೂ ಹಾಕಿಲ್ಲ ರೀ. ಅಂದ್ರೆ ಫ್ರೈಡ್ ರೈಸ ಟೇಸ್ಟೂ ಬರ್ತೈತಿ. ಇದಕ್ಕೆ ಯಾವುದೂ ಮಸಾಲೆ ಹಾಕ್ಲಾರ್ದ ಮಾಡೋದು ನೋಡ್ರಿ. ನೋಡ್ರಿ ಈಗ ನೋಡ್ರಿ ಫ್ರೈಡ್ ರೈಸ ರೆಡಿ ಆಗೈತಿ ನೋಡ್ರಿ. ಭಾಳ ಟೇಸ್ಟ್ ಆಗೈತಿ, ಘಮ್ಮಂತ ವಾಸನೆ ಬರಾಕ್ತೈತಿ. ಶುಂಠಿ ಬೆಳ್ಳುಳ್ಳಿದ ವಾಸನೆ ಚಂದ ಬರಾಕ್ತೈತಿ. ಮತ್ತು ಬೇರೆ ಯಾವುದೂ ಮಸಾಲೆ ಹಾಕಿಲ್ಲಲ್ರಿ ನಾ, ಇದಕ್ಕೆ ಎಸಿಡಿಟಿನೂ ಆಗೋದಿಲ್ಲ ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.